ಒಮ್ಮೊಮ್ಮೆ ಅನಿಸುವುದು ನಾ ಕೃಷ್ಣನಾದರೆ, ಒಮ್ಮೊಮ್ಮೆ ಅನಿಸುವುದು ನಾ ಕೃಷ್ಣನಾದರೆ ನನಗಾಗಿ ರಾಧೆ ಬರುವಳೆ. ಮನದಲ್ಲಿ ವಿಷಾದದ ನಗು, ಏನೇನೋ ಹುಚ್ಚು ಕಲ್ಪನೆಗಳು. ಮನದಲ್ಲಿ ಬರಿಯ ಕನಸುಗಳು, ನಿರವ ರಾತ್ರಿಗಳು, ವಿರಹದ ತಾಪಕ್ಕೆ ಕಾರಣ ಅವಳ ನೆನಪುಗಳು. ಆಗಾಗ್ಗೆ ಕೇಳಿಸುವ ಗೆಜ್ಜೆಗಳ ನಾದ, ನೋಡಿದತ್ತ ನಗುವ ನಾರಿಯರ ಸುಂದರ ಕಲರವ, ಮತ್ತೆ ಮೂಡುವ ಆಸೆ ಕನಸುಗಳು. ಸುಡುತ್ತಿರುವ ಬಯಕೆಗಳಿಗೆ ಸಾವಿಲ್ಲಿ? ನನ್ನ ಇಂಚಿಂಚು ಸುಟ್ಟಿ ಸಾಯಿಸುತ್ತಿದೆ, ಮತ್ತೆ ಬದುಕಿಸುತ್ತಿವೆ ನಿರೀಕ್ಷೆಗಳು. ಬೆಂಬಿಡದ ಕಾಮನೆಗಳಿಗೆ ಉತ್ತರ ಸಿಗುತ್ತಿಲ್ಲ, ದೇವರಿಗೂ ನನ್ನ ವೇದನೆ ತಿಳಿಯುತ್ತಿಲ್ಲ. ಅವನು ಜಾಣ ಮೌನಿ, ಅವಳು ನಗುತ್ತಿರುತ್ತಾಳೆ. ನನ್ನೊಳಗಿನ ಆಸೆ ಕನಸುಗಳಿಗೂ ಉತ್ತರವಾಗಿ, ಎದೆಯೊಳಗಿನ ತಾಪಕ್ಕೆ ಕೈಗೆಟುಕದ ನಕ್ಷತ್ರವಾಗಿ. ಇದುವೇ ಪರಿತಾಪ.